ಕರುಣೆ ಕರುಣೆ ಗಿರಿರಾಜ ಮಲ್ಲಯ್ಯ. ಪರಮಾತ್ಮ ಮಲ್ಲಿಕಾರ್ಜುನ, ತೋರೋ ತೋರೋ ತವ ಲೀಲೆಯ, ತೋರೋ ತೋರೋ ತವ ಲೀಲೆಯ, ಕರುಣೆ ಕರುಣೆ ಗಿರಿರಾಜ ಮಲ್ಲಯ್ಯ, ಕರುಣೆ ಕರುಣೆ ಗಿರಿ ರಾಜ ಮಲ್ಲಯ್ಯ. ಶ್ರೀಶೈಲವಾಸ ಹೇ ಪರಮೇಶ, ಶ್ರೀಶೈಲವಾಸ ಹೇ ಪರಮೇಶ, ಬೇಡುವೆ ಸದಯ ದೊರೆ ನನ್ನಯ್ಯ, ಬೇಡುವೆ ಸದಯ ದೊರೆ ನನ್ನಯ್ಯ, ಕರುಣೆ ಕರುಣೆ ಗಿರಿರಾಜ ಮಲ್ಲಯ್ಯ, ಕರುಣೆ ಕರುಣೆ ಗಿರಿ, ಕರುಣೆ ಕರುಣೆ ಗಿರಿ, ಕರುಣೆ ಕರುಣೆ ಗಿರಿರಾಜ ಮಲ್ಲಯ್ಯ. ಸಗಣಿಯನ್ನು ಗುಡಿಸುವುದಾಯಿತು, ಜಳಕವಾಯಿತು, ಲಿಂಗ ಪೂಜೆಯೂ ಆಯಿತು. ಆದರೂ ಮಲ್ಲಯ್ಯನವರ ಸುಳಿವೇ ಇಲ್ಲವಲ್ಲ. ಆ ಸ್ವಾಮಿಗೆ ಎಡೆಯನ್ನು ತೋರಿಸದೆ ನಾನಂತೂ ಊಟವನ್ನು ಮಾಡಲಿ. ಪ್ರತಿ ದಿವಸ ನಾನು ಹಳಸಿದ ಅಂಬಲಿಯನ್ನು ನೀಡದೆನೆಂದು ಕೋಪಿಸಿಕೊಂಡಿರಲಿಕ್ಕಿಲ್ಲವಷ್ಟೇ. ಏನು ಮಾಡಲಿ ತಂದೆ, ನಾನು ಬಡವಿ, ನನ್ನನ್ನು ಕ್ಷಮಿಸು ಪರಮಾತ್ಮ, ಕ್ಷಮಿಸು. ಹಾ
ಅಯ್ಯೋ ಮಗಳೇ ಮಲ್ಲಾಂಬೆ, ಸಹಿಸೇನು ಸಹಿಸೇನು, ಮೈಯೆಲ್ಲ ನುಗ್ಗು ನುಗ್ಗಾಗಿ ಹೋಗಿದೆ ಅಮ್ಮ ಮಗಳೇ.
ಮಲ್ಲಿಕಾರ್ಜುನ, ಶಿವ ಶಿವ ಪರಮಾತ್ಮ, ಶಿವ ಶಿವ ಮಲ್ಲಿನಾಥ ಪರಮಾತ್ಮ. ನನ್ನಯ್ಯ, ಇದುವರೆಗೆ ಎಲ್ಲಿಗೆ ಹೋಗಿದ್ದೀಯಪ್ಪ? ಅಷ್ಟೊಂದು ದೇಹ ಆಲಸ್ಯವಾಗಿದ್ದರೆ ಇಲ್ಲಿಯೇ ಸ್ವಸ್ಥವಾಗಿ ಮಲಗಿಕೊಳ್ಳಬಾರದಿತ್ತೆ ಸ್ವಾಮಿ. ಕೈಕಾಲುಗಳನ್ನು ಒತ್ತಲಿ, ಈ ಹಾಸಿಗೆ ಮೇಲೆ ಸ್ವಲ್ಪ ಅಡ್ಡಾಗಿರಿ.
ಏನು ಹೇಳಲಿ ತಾಯಿ, ಧರ್ಮಾತ್ಮನಾದ ಹೇಮರೆಡ್ಡಿ ಮನೆಗೆ ಕಜ್ಜಾಯ ಭಿಕ್ಷೆಗೆಂದು ಹೋದೆನಮ್ಮ.
ಹಾ
ಅವನ ಮನೆ ಹಾಳಾಗ ಕಜ್ಜಾಯವನ್ನು ನೀಡಿದ್ರ ಬದಲು ನನ್ನ ಮೈಯನ್ನೇ ಜಜ್ಜಿ ಜಜ್ಜಿ ಕಳಿಸಿದ್ರಮ್ಮ.
ಶಿವ ಶಿವ, ಅವರಾರು ಸ್ವಾಮಿ?
ಅವರೇ ನಿನ್ನ ನೆಗವಿನೇರು ತಾಯಿ.
ಶಿವ ಶಿವ.
ಅದೇಕೆ ಈ ಪರಿ ನಿನ್ನನ್ನು ಕಾಡಿಸಿದ್ರಪ್ಪ? ತಂದೆ, ತಲೆಗೆ ಹಚ್ಚಿಕೊಳ್ಳಲು ಅತ್ತೆಯವರು ಕಳಿಸಿದ ಹಳೆ ತುಪ್ಪ ಇದೆ, ಅದನ್ನೇ ಮೈಗೆ ಹಚ್ಚಿ ಬಿಸಿ ನೀರಿನಿಂದ ಮಜ್ಜನ ಮಾಡಿಸಲೇನು? ನೋವಾದರೂ ಸ್ವಲ್ಪ ಕಡಿಮೆಯಾದೀತು ಪರಮಾತ್ಮ.
ಆಹಾ, ನಿನ್ನ ದಯಾದೃಷ್ಟಿಯಿಂದ ಈ ನನ್ನ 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 ತಾಯಿ, ಆ ಹೆಮ್ಮಾರಿಗಳಿಗೆ ಎಷ್ಟು ಎಂಬ ಈ ಸಾಧೋಕ್ತಿ ಕಡೆಯವರ ಗಮನವೇ ಇಲ್ಲವಲ್ಲ. ಭವಿತವ್ಯದಿಂದ ತಪ್ಪಿಸಲಾಗುವುದೇ ತಾಯಿ?
ತಂದೆ,
ತಾಯಿ, ಅವರಿಗೆ ಕೆಡಗಾಲವೂ ಸಮೀಪಿಸಿದ ತಾಯಿ.
ತಂದೆ, ಅಜ್ಞಾನಿಗಳಿಂದ ಆದ ಅನ್ಯಾಯವನ್ನು ನುಂಗಿಕೊಂಡು ಕ್ಷಮೆ ಮಾಡು ದೇವ.
ಮಗಳೇ,
ಶಾಂತ ಮೂರ್ತಿ, ಆ ನನ್ನ ನೆಗೆ ನೀರಿಂದಾದ ಅಪರಾಧಕ್ಕೆ ನನಗೆ ಶಾಸನ ಮಾಡು.
ಆಹಾ ಮಗಳೇ, ಅಪರಾಧಿಗೆ ದಂಡನೆ ಮಾಡದ ಹೊರತು ನಿರಪರಾಧಿಯಾದ ನಿನ್ನನ್ನು ದಂಡಿಸುವುದು ಯಾವ ನ್ಯಾಯ ಸಾಯಿ? ಹಾವಿಗೆ ಹಾಲೆರೆದರೆ ಏನು ಫಲ, ಬೇವು ಬೆಲ್ಲದೊಡಲು ಏನು ಫಲ ತಾಯಿ?
ನನ್ನಯ್ಯ, ವಿಷಪೂರಿತ ಹಾವನ್ನು ನೀನು ಕೊರಳಿಗೆ ಸುತ್ತುಕೊಂಡಿದ್ರಿಂದ ಅವು ವಿಷರಹಿತವಾಗಿ ಸಾಧುವಾಗಿಲ್ಲವೇ? ಅದರಂತೆ ಆ ದುಷ್ಟ ಜನಗಳನ್ನು ಶಿಕ್ಷಿಸದೆ ಕೃಪಾದೃಷ್ಟಿಯಿಂದ ಅವಲೋಕಿಸಿದರೆ ಅವರು ನಿನ್ನ ದಾಸಾನ ದಾಸರಾಗುವರು ನೋಡಪ್ಪ.
ಆಹಾಹಾ, ಇವಳು ಎಂಥ ಶಾಂತ ಮೂರ್ತಿಯು! ಪರಿಪರಿಯಾಗಿ ಕಾಡಿ ಅಳಿವಿಗಟ್ಟಿದರು ಮತ್ತೆ ಮತ್ತೆ ಅವರ ಹಿತವನ್ನೇ ಬಯಸುತ್ತಿರುವೆಯಲ್ಲ ತಾಯಿ. ಹಾಗೆ ಕ್ಷಮಿಸಲು ಸಾಧ್ಯವಿಲ್ಲ. ದುಷ್ಟ ಜೀವಿಗಳನ್ನು ಇಷ್ಟದ ಸಿದ್ಧಿಸಲು ಅವು ಮತ್ತೆಷ್ಟು ಮುಂದುವರಿಯು. ಕಾರಣ ನಿನ್ನ ಅತ್ತನ ತಕ್ಕ ಶಿಕ್ಷೆ ಆಗಲೇಬೇಕು.
ಬೇಡ ಸ್ವಾಮಿ, ಬೇಡ.
ಕೊಡುವೆ ಮಹಾಶಾಪ ಕೊಡುವೆ ಮಹಾಶಾಪ ಕೊಡುವೆ ವಿನಾಶ ಸಾದರ ಬಲಹವಾರ ಸಾದರ ಬಲಹವಾರ ಸಹಗೌದಾರ ಸರ್ವ ವಿನಾಶ ಸಹಗೌದಾರ ಸರ್ವ ವಿನಾಶ ಮಹಾಶಾಪ ಕೊಡುವೆ ವಿನಾಶ ಮಹಾಶಾಪ ಕೊಡುವೆ ಶಾಪ ಕೊಡುವೆ ಶಾಪ ಕೊಡುವೆ.
ಗುರುದೇವ ಸಹಿಸೋ ಸಂತಾಪ, ಗುರುದೇವ ಮಹಾದೇವ ಗುರುದೇವ.
ಗುರುದೇವ, ಸಹಿಸೋ ದೇವ, ಕಂದು ಗೊರಳಿನಿಂದ ಹೊರಬಿದ್ದ ವಚನಗಳನ್ನು ಹಿಂದಿರುಗಿಸು. ಮಂದಮತಿಗಳಾದ ನನ್ನ ನೆಗೆ ನೇರ ಅಪರಾಧವನ್ನು ಕ್ಷಮಿಸಿ ಕೃಪಾದೃಷ್ಟಿಯಿಂದ ನೋಡಪ್ಪ.
ತಾಯಿ, ನೀನು ಹೇಳಿದ ಹಾಗೆ ನನ್ನ ಶಾಪವಾಣಿಯನ್ನು ಹಿಂದಕ್ಕೆ ತೆಗೆದುಕೊಂಡಿನಿಂದ ತಿಳಿ. ಆದರೆ ಅವರ ಭವಿಷ್ಯದಲ್ಲಿ ತಪ್ಪಿಸಲಾಗುವುದೇ ತಾಯಿ. ಪರಿಪರಿಯಿಂದ ಕಾಡಿ ಅಡಿಬಿಟ್ಟಿದ್ದರಿಂದ ಪ್ರತಿಯೊಬ್ಬರು ವ್ಯಾಧಿಗ್ರಸ್ತರಾಗಿ ಬಳಲುತ್ತಿರುವರು. ನನ್ನಿಂದ ಏನು ಮಾಡಲು ಸಾಧ್ಯವಿಲ್ಲ ತಾಯಿ.
ಸಿಕ್ಕಲು ಮಗನ ಅಯ್ಯ ಕಳ್ಳ ತುಡುಗ ಚೆಕ್ಕಲ ಬರ್ದಾಗ ಬಂದು ಬಿಟ್ಟಿದ್ದಂದ್ರ ಏನಾಗ್ತಿತ್ತೇನೋ ನಿನ್ನ ಅವಸ್ಥೆ. ಲಾ ಭರ್ಮ, ಎಂತ ಹುಚ್ಚು ಬಿಡ್ತೀನಪ್ಪ ನೀನು. ಪ್ರತ್ಯಕ್ಷ ಕಂಡ್ರು ಪ್ರಮಾಣಿಸಿ ನೋಡಬೇಕಂತ ಬಲ್ಲವ್ರು ಹೇಳ್ತಿರ್ತಾರ. ಆಗ್ಲಾಗ್ಲಿ ಸತ್ಯ ಇಲ್ಲ ಏನಂತ ಇವರಿಬ್ರು ಏನೇನು ಮಾತಾಡ್ತಾರೋ ಏನೇನ್ ಕೃತಿ ಮಾಡ್ತಾರೆಂಬುದನ್ನ ಕಣ್ಣು ಮುಟ್ಟ ನೋಡಿ ಮುಂದೆ ಹೋಗ್ಲೇ ಮಗನ. ಹಂಗ ಕಸಕಿನ ನುಗ್ಗಬೇಡ.
ನನ್ನ ಅತ್ತೆ ಮನೆಯವರನ್ನು ದಂಡಿಸಬೇಡ. ಇಲಿಗೆ ಹೊಡೆಯಲು ಅದು ಗಣಪತಿಗೆ ತಾಕುವುದಿಲ್ಲವೇನಪ್ಪ?
ಅದೇ ಇವಳ ಜನ್ಯಾಗ ಅಪ್ಪ ಅಯ್ಯ ಅಂತ ಕರೀತಾಳ, ಅವ ಮಗಳೇ ಮಲ್ಲಮ್ಮ ಅಂತ ಕುರುತ್ ಮಾಡ್ತಾನ. ಅಂದ ಮೇಲೆ ಹಂಗ ದೋಷ ಕೊಡೋದು? ಹ, ಎನ್ನ ಕಾಲ ಪರಿಸ್ಥಿತಿ ನೋಡಿದ್ರೆ ನಂಬಕ್ಕಾಗಲಿಲ್ಲ. ತಾನು ಬಿತ್ತಿದ ಫಲ ತಾನ ಯಾಕೆ ಉಣಬಾರ್ದು ಅನ್ನುವಂಗ ತಂದೆ ಕೊಂತ ಮಗಳ ಸಂಗ ಮಾಡೋರು ಎಷ್ಟೋ ಮಂದಿದಾರ. ಆದ್ರ ಕಲಿ ಮಹಾರಾಯನ ಕಾಲಾಟ.
ಮಗಳೇ,
ತಂದೆ,
ಇನ್ನು ಮೇಲೆ ನಾನು ನಿನ್ನ ಗುಡಿಸಲಿಕ್ಕೆ ಬರುವುದಿಲ್ಲ ತಾಯಿ.
ಯಾಕೆ ಸ್ವಾಮಿ?
ಯಾಕಂದರೆ ಈ ನನ್ನ ನಿನ್ನ ಸಂಬಂಧವು ನಿನ್ನ ಅತ್ತೆ ನಗುವಿನಲ್ಲಿ ಉರಿತ ಭಾವನೆಯನ್ನು ಉಂಟು ಮಾಡಿದ ತಾಯಿ, ಅದಕ್ಕಾಗಿ.
ಅವರ ದುಷ್ಟ ಕಲ್ಪನೆಗಳಿಂದ ಏನಾಗುವುದಪ್ಪ? ಹಾಲಿದ್ದದ್ದು ಹಾಲಾಗುವುದು, ನೀರಿದ್ದದ್ದು ನೀರಾಗುವುದು. ನೀನು ಪ್ರತಿನಿತ್ಯ ಬಂದು ನಿನ್ನ ಪಾದ ದರ್ಶನವನ್ನು ಕೊಡಲೇಬೇಕು. ಅವರ ದುರ್ವಿಚಾರಗಳು ಅವರಲ್ಲೇ ಇರಲಿ.
ತಾಯಿ, ಅವರು ಹಾಗೆ ಕುಂತಿಲ್ವಮ್ಮ. ನಮ್ಮಿಬ್ಬರನ್ನು ಕೊಂದು ಹಾಕಲು ನಿನ್ನ ಪತಿಯಾದ ಭರಮರೆಡ್ಡಿಯನ್ನು ಪ್ರೇರೇಪಿಸಿ ಕಳಿಸಿದ್ದಾರೆ. ಆತನು ಇಲ್ಲಿಗೆ ಬಂದರು ನಮ್ಮ ಕೃತಿಗಳು ನೋಡಲು ಕಣ್ಣು ತೆರೆಯನು ತಾಯಿ.
ಅಲೇ ಇವನ, ನಾ ಯಾರಿಗೂ ಕಾಣ್ಲಾರ್ದಂಗ ಬಂದು ನಿಂತದ್ದು ನೀವು ಹೆಂಗ ಕಂಡಿರ್ಬೇಕಪ್ಪ? ಛೇ ಛೇ ಛೇ, ಇವ ಮನುಷ್ಯನ ಅಲ್ಲ, ದೇವರ ಸಹಿ.
ಸ್ವಾಮಿ,
ಮಗಳೇ,
ನಿಮಗೆ ಅವರ ಭಯವೇ? ಒಂದು ಸಮಯ ಅವರು ಬಂದರು ಏನು ಮಾಡುವರು? ನಮ್ಮಲ್ಲಿ ದುಷ್ಕೃತ್ಯ ದುರಾಸೆ ಇದ್ದರಲ್ಲವೇ ಅವರು ಶಿಕ್ಷಿಸುವುದು.
ಮಗಳೇ, ನಿನ್ನ ಭಕ್ತಿಯು ಅಸದೃಶ್ಯವಾದದ್ದು. ನೀನು ನಿನ್ನ ಅತ್ತೆಯ ಮನೆಯಲ್ಲಿ ಕಾಲಿಟ್ಟ ಮೊದಲುಗೊಂಡು ನಿನ್ನ ಗಂಡನ ವೈವಾಹ ಹಾಲು ಉಕ್ಕಿದಂತೆ ಉಕ್ಕೇರ ಹತ್ತಿತ್ತು. ಆದರೆ ಅವರ ದೈವದಲ್ಲಿ ಅದನ್ನು ಅನುಭವಿಸುವುದು ಇದ್ದಿಲ್ಲ. ನಿನ್ನನ್ನು ಪರಿಪರಿಯಿಂದ ಕಾಡಿ ಅಡವಿಗಟ್ಟಿದರು. ಅಂದಿನಿಂದ ಇಳಿ ಹತ್ತಿ ನೆಲಮನೆ ಸೇರಿತ್ತು ಆ ಸಂಪತ್ತು. ದರಿದ್ರ ಎಂದರು ನನ್ನನ್ನು ಹೊಡೆದ ಕಟ್ಟಿನಿಂದ ಪ್ರತಿಯೊಬ್ಬರು ವ್ಯಾಧಿಗ್ರಸ್ತರಾಗಿ ತಿರುಗುತ್ತಿರರು. ಯಾರು ನನ್ನ ಅನನ್ಯ ಭಾವದಿಂದ ಪೂಜಿಸರು ಅವರು ಇನ್ಮುಖರ ಆಗುವರು. ನೋಡುತ್ತಾ ಇಚ್ಛಾಶಕ್ತಿಯನ್ನು. ನಿನ್ನ ಗಂಡನು ನಮ್ಮನ್ನು ಕಡಿಯಲು ತಂದ ಕಬ್ಬಿಣದ ಕೊಡಲಿ ಈಗ ಬಂಗಾರದಾಗಿ ಬಿಟ್ಟಿದೆ ತಾಯಿ.
ಅಲ್ಲ ಇವನ ಖರೆ ಅಂದ್ರೆ ಬಂಗಾರ ಕೊಡ್ಲಿನಾಗಿತ್ತಲ್ಲಪ್ಪ ಇದು. ಛೇ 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 ಛೇ, ಇವ ಮನುಷ್ಯನ ಅಲ್ಲ, ದೇವರ ಸಹಿ. ಎಲೇ ನಾಗಿ ಬಸಿ, ನಾನು ಹೇಳ್ತ ಮಲ್ಲಮ್ಮ ಅಲ್ಲ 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 ಮಲ್ಲಿ ಹಾದಿಗಿತ್ತೆ ಅಂತ ಕಡ್ದ ಬಾ ಅಂತ ಕಳಿಸಿರಲ್ಲ, ಭೇಷ್ ಮಾಡಿದ್ರಿ. ನೀವ ಕಳಿಸ್ತಿದ್ರ ಈ ಮಹಿಮಾನ ಎಲ್ಲಿಂದ ತೋರ್ತಿತ್ತು? ಆಗ್ಲಿ ಆಗ್ಲಿ, ಸದ್ಯ ಹೋಗಿ ಇವರಿಬ್ಬರ ಪಾದ ಹಿಡ್ಕೊಳ್ಳಿಕ್ಕೇ ಬೇಕು.
ಮಗಳೇ, ನಿನ್ನ ಪತಿಯು ಬಂದು ಬಹಳ ಹೊತ್ತಾಯ್ತಮ್ಮ, ಅವನನ್ನು ಉಪಚರಿಸು ತಾಯಿ.
ತಂದೆ
ಯಪ್ಪ ಎಷ್ಟು ಹಾಕ್ತೈತೆ, ಛೇ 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 ಛೇ, ಓಯಪ್ಪ ಛೇ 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 ಛೇ, ಎಷ್ಟು ಹಾಕ್ತೈತಿ, ಅಯ್ಯೋ ಛೇ ಛೇ ಛೇ, ಅಯ್ಯವ್ವ ಯಪ್ಪ ಯಪ್ಪ ಯವ್ವ ಯವ್ವ ಯಪ್ಪ ಯಪ್ಪ ಯವ್ವ, ಛೇ ಸರಿ ಹಂಗಕ್ಕಿ.
ಸ್ವಾಮಿ,
ಸಾಕ್ಷಾತ್ ಮಹಾದೇವನ ಹೆಂಡತಿ ಪಾರ್ವತಿ ದೇವಿ ಅಂತಿರುವಿ ನೀನು. ನಾನೇ ಪಾಪಿಯು, ನನ್ನನ್ನು ನೀನೇ ಉದ್ಧಾರ ಮಾಡುವಾಕಿ.
ಛೇ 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 ಛೇ, ಸ್ವಾಮಿ ಸ್ವಾಮಿ, ತಾವು ನನಗೆ ನಮಸ್ಕರಿಸಕೂಡದು.
ಏನು ಪರವಾಗಿಲ್ಲ, ಅದೇನೋ ಶಿಷ್ಯನಿಂದ ಗುರುವಿಗೆ ಮುಕ್ತಿಯಾಯ್ತಂತೆ, ಅದರಂತೆ ನಿನ್ನಿಂದಲೇ ನನಗೆ ಸದ್ಗತಿಯು.
ಸ್ವಾಮಿ, ಹಾಗನ್ನ ಕೂಡದು.
ಪತಿದೇವ, ನನ್ನನ್ನು ಕೈಲಾಸಕ್ಕೆ ಕಳುಹಿಸಬೇಕೆಂದು ಈ ಕೊಡ್ಲಿಯನ್ನು ತಂದಿರುವಿರಾ? ಆದಷ್ಟು ಬೇಗನೆ ನಿಮ್ಮ ಕಾರ್ಯವನ್ನು ಮುಗಿಸಿರಿ. ನನ್ನ ಮಲ್ಲಯ್ಯ ಸ್ವಾಮಿ ಹೋಗಿ ಬಹು ಹೊತ್ತಾಯಿತು.
ಇಲ್ವ ಇಲ್ವ, ಅಂತ ಮನುಷ್ಯನ ಪಣಸ್ಯನ ಆಣಿಸೈತಿಸ್ಕೋ ಅಂತ ಮನುಷ್ಯನ ಅಲ್ಲ. ಹೌದು ಹೌದು, ಬಂಗಾರದಂತ ಹೆಂಡ್ತಿನ ನಾಗಿ ಬಶೀರ ಮಾತಿನಂತೆ ಕಡಿದು ಚೂರು ಮಾಡ್ಕೊಂಡಿನಿ. ಹೌದು, ಆದ್ರ ನಿನ್ನ ಮಲ್ಲಯ್ಯನ ದೃಷ್ಟಿ ಬೀಳಾನ ಕಬ್ಬಿಣದ ಮೂಳ ಬಂಗಾರದಾಗ ಬಿಟ್ಟೈತ್ ನೋಡಿ.
ಆ ಮಲ್ಲಿಕಾರ್ಜುನ.
ಎಂಥ ಮಲ್ಲಯ್ಯನ ಹೆಂಡತಿ ಗೌರಿ ಅಂತಿರುವಿ ನೀನು ನೋಡಿ. ನನ್ನನ್ನು ಉದ್ಧಾರ ಮಾಡಕ ನಿನ್ನ ಮಲ್ಲಯ್ಯಗೆ ಬಲವಂತ ಮಾಡ್ತೀಯ?
ಪತಿದೇವ,
ಆಗ್ಲಿ ಆಗ್ಲಿ, ಇನ್ ಮ್ಯಾಲ ಮನೆಗೆ ಹೋಗಿ ಆ ನಾಗೇನ ಬಸ್ಸಿನ ಕಡದು ಚೂರು ಮಾಡಿ ಬರ್ತೀನಿ.
ಬೇಡ ಪತಿದೇವ, ಬೇಡ ಜೀವೇಶ್ವರ, ಬೇಡ ಸ್ವಾಮಿ.
ಏ ಪತ್ತ ಇಲ್ಲ ಮಾಡ್ಬರ್ತೀನಿ. ಏ ಜೀವ ತೆಗೆದು ಬರ್ತೀನಿ. ಏ ಪತ್ತ ಇಲ್ಲ ಮಾಡ್ಬರ್ತೀನಿ. ಹೌದು, ಮತ್ತೆ ಹುಡುಗನ ಸಿಟ್ಟಂದ್ರೆ ಚಾಟು ಸುಳಿತ ನೋಡು ಹೋದ್ರು.
ಅವರು ನನಗೆ ಅಪಕಾರ ಮಾಡಿಲ್ಲ ಸ್ವಾಮಿ, ಉಪಕಾರವನ್ನೇ ಮಾಡಿರುವರು
ಮುದ್ದಾಮ ನನ್ನ ಕೈಯಾಗ ಕೊಡ್ಲಿ ಕೊಟ್ಟ ನಿನ್ನ ಕಡದು ಬಾ ಅಂತ ಕಳಿಸಿದವರು ನಿನಗೆ ಉಪಕಾರ ಮಾಡಿದ್ರ? ಯಪ್ಪ, ಇದು ಹುಚ್ಚೈತ್ರಪ್ಪ, ಹುಚ್ಚೈತಿ. ನನ್ನಂಗ ಶಾಣೆ ಹಾಕಬೇಕು.
ಸ್ವಾಮಿ. ತಾವು ಅವರು ನಿಮ್ಮನ್ನು ಕಳಿಸದಿದ್ದರೆ ತಮ್ಮ ಪಾದದರ್ಶನ ನನಗೆ ಹೇಗೆ ಆಗುತ್ತಿತ್ತು ಸ್ವಾಮಿ?
ಏ ಬಲು ಬುದ್ಧಿವಂತ ಐತ್ರಿಪ್ಪ, ಬುದ್ಧಿವಂತ ಐತಿ ನೋಡಿ. ಅದೇನೇ ಆಗಲಿ ಏನೇ ಹೋಗ್ಲಿ, ಈಗ ನನಗ ನಿನ್ನ ಮಲ್ಲಯ್ಯನ ದರ್ಶನ ಮಾಡಿಸ್ತೀಯ?
ಪರಮಾತ್ಮ ಆಗಲಿ ಸ್ವಾಮಿ.
ಆಗ್ಲಿ ಆಗ್ಲಿ, ಮನುಷ್ಯ ಆಗಿ ಹುಟ್ಟಿ ಬಂದ ಮ್ಯಾಲ ಒಮ್ಮೆ ದೇವ್ರ ದರ್ಶನ ಆಗ್ಲಿ. ಬರ ಹಂಗ ಬರುವುದು, ಕೊಡುವುದು, ಕುಂದರ್ಸುದು, ನಿದ್ದೆ ಮಾಡೋದು, ಇದು ಹಲಕ್ಷಿಸಿದ ಮುಂದೆ ಯಾರು ಬರ್ರಿ.
ದೇವಾಚರಣ ಮಲ್ಲಿಕಾರ್ಜುನ
ಹಾ, ಒಮ್ಮೆ ಮಲ್ಲಯ್ಯನ ದರ್ಶನ ಆಗ್ಲಿ, ನಮಗೂ ಆಗ್ಲಿ ನಿಮಗೂ ಆಗ್ಲಿ. ಗೊತ್ತಾರು ನಿತ್ತಾರು ಮಣ್ಕೊಂಡಾರು ಹೋಗಾರು ಬರೋ ಈ ಚೀಲ ಜಾಡ್ಸಾಕ ನಿಮಗೂ ಆಗಲಿ.
ತೋರೋ ದೇವರೂಪ ಮಲಯ, ತೋರೋ ದೇವರೂಪ ಮಲಯ,
ತಪ್ಪು ಹೋಗಿ ನೋಡಿ. ಹಾ, ಶಮ ಮಲ್ಲಯ್ಯ ಬರ್ತಾ ಮರ್ಕೊಂಡು ಎಮಕ್ರ ಎಲ್ಲಾರು ಆಶೀರ್ವಾದ ಮಾಡ್ತಾನೆ.
ತೋರೋ ದೇವರೂಪ ಮಲಯ, ಬಾರ ಜ್ಞಾನ ದೀಪ ಸದಯ, ಬಾರ ಜ್ಞಾನ ದೀಪ ಸದಯ, ಬಾರೋ ಜ್ಞಾನ ದೀಪ ಸದಯ, ಬಾರೋ ಜ್ಞಾನ ದೀಪ ಸದಯ, ತೋರೋ ದೇವರೂಪ ಮಲಯ, ತೋರೋ ದೇವ
ಯಾರು ಬರ್ತಾರೆ ಬರ್ರಿ. ಶಮ ಮಲ್ಲಯ್ಯ ಬಂದು ಆಶೀರ್ವಾದ ಮಾಡ್ತಾನೆ, ದರ್ಶನ ಕೊಡ್ತಾನೆ. ಬಾರ ಮಲ್ಲಯ್ಯ, ಬಾ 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 ಬಾ, ಬಾರ ಜ್ಞಾನ
ಸಿಟಿ ಸಿಟಿ ಹೊಡಿ, ಸಿಟಿ ಸಿಟಿ ಸಿಟಿ
ಬಾರಪ್ಪ, ಬಾರ ಮಲ್ಲಯ್ಯ,
ಸಿಟಿ ಹೊಡಿ.
ಮಲ್ಲಿಕಾರ್ಜುನ.
ಬಾ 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 ಬಾ. ಅಲ್ಲಿ ಬಂದ, ಅಲ್ಲಿ ಬಂದ.
ಸತಿಪತಿಗಳಾದ ನಮಗೆ ದರ್ಶನವನ್ನು ತೋರು.
ಏ ಬಾಂದು ಬಾಂದು ಮಲ್ಲಯ್ಯ ಬಾಂದ್ ಸಪ್ತ ಹೋಯ್ ಬಾಂದಪ್ಪ.
ಭವದಿ ಜಯವಾಗಲಿ ನಿಮಗೆ, ಭವದಿ ಜಯವಾಗಲಿ ನಿಮಗೆ,
ಏ ಬಾಂದು ಮಲ್ಲಯ್ಯ ಬಂದಾನು, ಮಲ್ಲಯ್ಯ ಬಂದಾನು, ಏನೇನು ತಂದಾನು, ಬವ್ವ ತಂದಾನು,
ಭವದಿ ಜಯವಾಗಲಿ ನಿಮಗೆ, ಭವದಿ ಜಯವಾಗಲಿ ನಿಮಗೆ.
ಯವ್ವ ಬವ್ವ ತಂದಾನ, ಯವ್ವ ಯವ್ವ ಬವ್ವ ತಂದ ಬವ್ವ. ಓಹೋ,
ಯುಗ ಯುಗದಲ್ಲಿ ನಿಮ್ಮ ಕೀರ್ತಿಯು ಪಸರಿಸಿ, ಯುಗ ಯುಗದಲ್ಲಿ ನಿಮ್ಮ ಕೀರ್ತಿಯು ಪಸರಿಸಿ, ಶಶಿಧರನ ಪೂಜೆಯು ನಿಮಗಾಗುತ್ತ ಇರಲಿ, ಶಶಿಧರನ ಪೂಜೆಯು ನಿಮಗಾಗುತ್ತ ಇರಲಿ, ನಿಮಗೆ ಜಯವಾಗಲಿ, ನಿಮಗೆ ಭವದಿ ಜಯವಾಗಲಿ, ಜಯವಾಗಲಿ, ಜಯವಾಗಲಿ.
ಸಮ ಮಾಡಿ ಎಲ್ಲರೂ, ಸಮ ಮಾಡಿ ಕೈ ಮುಗಿ, ಅವ್ರು ಕೈ ಮುಗಿ ಎಲ್ಲರೂ. ಹಾ, ಯಾರ ಕೈ ಮುಗಿ ಕೈ ಹೋಗ್ತಾವ ಮತ್ತೆ. ಸಮ ಮಾಡಿ. ಶ್ರೀ ಮಲ್ಲಿಕಾರ್ಜುನ ಮಹಾರಾಜ್ ಕಿ ಜೈ. ಸುಮ್ಮ ಕೂತ್ರೆ ಎಲ್ಲರೂ ಬಾಯಿ ಇಲ್ದಾರುತ್ತೆ, ಎಲ್ಲರೂ ಜೈ ಅನ್ಬೇಕು, ಭಕ್ತಿಯಿಂದ ಜೋರೇ ಜೈ ಅನ್ಬೇಕು. ಅವ್ವಗಳು ಅಪ್ಪಗಳು ಹುಡುಗರು ಎಲ್ಲರೂ ಅನ್ಬೇಕು. ಯಾರು ಜೈ ಅನ್ನಂಗಿಲ್ಲ ಅವ್ರ ಬಾಯಿ ಹೋಗತ್ತೆ ಮತ್ತೆ.
ಏ ಕಂದಾಯ ಆಗಿಲ್ಲ.
ಹಾ, ಹೆಂಗ ನಮಗ್ ಗೊತ್ತಿಲ್ಲ. ಶ್ರೀ ಮಲ್ಲಿಕಾರ್ಜುನ ಮಹಾರಾಜ್ ಕಿ, ಶ್ರೀ ಬಸವೇಶ್ವರ ಮಹಾರಾಜ್ ಕಿ, ರೇಣುಕಾ ತಾಯಿ ಮಾತಾ ಕಿ ಜಯ. ಜಯ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ.
ಮಕ್ಕಳೇ,
ಬವ್ವ ತಂದಾನು.
ಯವ್ವ ಬವ್ವ ತಂದಾನು.
ಸತಿಪತಿಗಳಾದ ಇರುವರು ನಿತ್ಯ ಸುಖಿಗಳು, ದಿವ್ಯ ಜ್ಞಾನಗಳು. ನಿಮಗೆ ಯಾವ ಇಚ್ಛೆ ಇದೆ ಕೇಳಿಕೊಳ್ಳಿ, ಪೂರೈಸಿಕೊಡೋನು ತಾಯಿ.
ದೇವ ಚನ್ನ ಮಲ್ಲಿಕಾರ್ಜುನ, ನನ್ನ ರೆಡ್ಡಿಯ ಕುಲಕ್ಕೆ ಯಾವಾಗಲೂ ಬಡತನ ಬಾರದಂತೆ ವರವನ್ನು ಅನುಗ್ರಹಿಸಬೇಕು.
ಮಗಳೇ, ಮಗಳೇ, ನಿನ್ನ ರೆಡ್ಡಿಯ ಬಾಂಧವರು ವರ್ಷಕ್ಕೊಮ್ಮೆ ಶ್ರೀಶೈಲಗಿರಿಗೆ ಬಂದು ಮಲ್ಲಿಕಾರ್ಜುನಂದ ಸ್ಮರಿಸುವರು, ಅವರಿಗೆ ಬಡತನ ಬಾರುವುದಿಲ್ಲ ತಾಯಿ. ಅದು ಅಲ್ಲದೆ ತಮ್ಮ ಮುಖ್ಯ ಉದ್ಯೋಗವಾದ ಒಕ್ಕಲತನವನ್ನೇ ಮಾಡಿ ಬೇರಾವ ಉದ್ಯೋಗದಲ್ಲಿ ಕೈ ಹಾಕದೆ ಯಾರು ಕಾಲು ಕಳೆಯುವರೋ ಅವರಿಗೆ ಬಡತನ ಬಾರುವುದಿಲ್ಲ ತಾಯಿ. ಇದು ನನ್ನ ಸಂಪೂರ್ಣ ಆಶೀರ್ವಾದ ತಾಯಿ.
ದೇವ,
ಮಗಳೇ,
ನನ್ನ ಪತಿದೇವರಿಗೆ ಈ ಪ್ರಪಂಚದಲ್ಲಿ ಹುಚ್ಚ ಎಂದು ಕರೆಯುವರು. ಅವರಿಗೆ ದಿವ್ಯ ಜ್ಞಾನವನ್ನು ಕೊಟ್ಟು ಕಾಪಾಡು ತಂದೆ.
ತಾಯಿ, ನಾನು ಈ ಮೊದಲೇ ವಿಚಾರಿಸಿದೇನೆ ತಾಯಿ. ಈ ನಿನ್ನ ಪತಿದೇವನು ಇಡೀ ಪ್ರಪಂಚದಲ್ಲಿ ಜ್ಞಾನಿವಂತಾಗಿ ಇರುವನು. ಬಾ ಬರ್ಮನೆ, ನಿನಗಾದ್ರೂ ದಿವ್ಯ ಜ್ಞಾನವನ್ನು ಕೊಟ್ಟಿರ್ತೇನು, ಎಚ್ಚರಿಸಿ ನೋಡು.
ದೇವಾ ದಯಾಘನ ಶ್ರೀ ಚನ್ನಮಲ್ಲಿಕಾರ್ಜುನ, ನಿನ್ನ ಕೃಪಾಶೀರ್ವಾದದ ಬಲದಿಂದ ಎಂದು ನನ್ನ ನಿಜದ ಎಚ್ಚರವಾಯಿತು. ನಾನೇ ಸಚ್ಚಿದಾನಂದ ಸ್ವರೂಪನು, ನಾನೇ ಪರಬ್ರಹ್ಮ ವಸ್ತು. ಶಿವೋಹಂ ಶಿವೋಹಂ ಶಿವೋ.
ಮಗಳೇ,
ತಂದೆ,
ನಿನ್ನ ರಟ್ಟಿಯ ಬಾಂಧವರಿಗೆ ಶ್ರೀಮಂತಿಕೆಯನ್ನು ಕೇಳಿದೆ. ಅದು ಅಲ್ಲದೆ ನಿನ್ನ ಪತಿದೇವನಿಗೆ ದಿವ್ಯ ಜ್ಞಾನವನ್ನು ಕೇಳಿದೆ. ಇವೆಲ್ಲವೂ ಸರಿ ಆಯಿತು. ನಿನಗೇನು ಬೇಡವನಮ್ಮ?
ತಂದೆ,
ನಿನಗಾದೊಂದು ವರವನ್ನು ಕೊಡುವೆನು, ಕೇಳಿಕೋ ತಾಯಿ.
ನನಗೆ ನೀವು ಕೊಡುವುದಾದರೆ ತಂದೆ, ಈ ಸಂಸಾರ ಜಂಜಡ ಅದು ಸಾಕಾಯಿತು ಸ್ವಾಮಿ. ನನ್ನನ್ನು ನಿನ್ನಲ್ಲಿ ಐಕ್ಯ ಮಾಡಿಕೋ ತಂದೆ, ಐಕ್ಯ ಮಾಡಿಕೋ.
ಆಹಾಹಾಹಾ, ಎಂಥ ವರವನ್ನು ಕೇಳಿದೆ ತಾಯಿ. ಮಗಳೇ, ನೀನು ಈಗಲಾದರೂ ಐಕ್ಯ ಸ್ವರೂಪದಿಂದಲೇ ಇರುವೆ, ನಿತ್ಯ ಮುಕ್ತಳೇ ಇರುವೆ, ನಿರಾಕಾರರೇ ಇರುವೆ. ನಿನಗೆ ಸಂಸಾರ ಜಂಜಡ ಎಲ್ಲಷ್ಟು ಸಂಬಂಧವಿಲ್ಲ, ಇದು ಕಲ್ಪಿತ. ನಿನಗಾದ್ರೂ ದಿವ್ಯ ಜ್ಞಾನವನ್ನು ಕೊಟ್ಟರೆ ನಮ್ಮ.
ಅಹಂ ನಿರ್ವಿಕಲ್ಪಿ ನಿರಾಕಾರ ವಿಭುತ್ವಾಚ ಸರ್ವತ್ರ ಸರ್ವೇಂದ್ರಿಯಾಣಾಂ ನ ಚಾಸಂಗತಂ ನೈವ ಮುಕ್ತಿರ್ನ ಮೇ ಯತ್ ಚಿದಾನಂದ ರೂಪ ಶಿವೋಹಂ ಶಿವೋಹಂ ಶಿವೋಹಂ
ಹರ ಹರ ಶಂಕರ ಗಿರಿಜಾ
ಓಂ ನಮಃ ಶಿವಾಯ.
ನಮಃ ಶಿವಾಯ.
ನಾ ಎಂಥ ಪುಣ್ಯವಂತನು, ಎಂತಹ ಭಾಗ್ಯಶಾಲಿಯು. ನನ್ನ ಪತ್ನಿಯ ಪುಣ್ಯದಿಂದ ಪಾಮರನಾದ ನಾನು ಈ ಘನತೆಯನ್ನು ಹೊಂದಿದ್ದೇನೆ. ಸುಶೀಲೆಯಾದ ನನ್ನ ಹೆಂಡತಿಯ ಅನುಗ್ರಹ ಮಾತ್ರದಿಂದ ನನಗೆ ದಿವ್ಯ ಜ್ಞಾನವು ಬಂದಿತ್ತು. ನೋಡ್ರಪ್ಪ, ಪ್ರಪಂಚದಾಗ ಮನುಷ್ಯರಿಗೆ ಹೆಂಡ್ರು ಇದ್ರೆ ಇರಬೇಕು, ಇಂಥವ್ರು ಹೆಂಡ್ರು ಇಂಥವ್ರಿದ್ರೆ ಈ ಗತಿ ಆಗಬಹುದು, ಇನ್ನು ಅಂಥವ್ರಿದ್ರೆ ಅವ್ರಿಗೆ ಅಧೋಗತಿನೂ ಆಗಬಹುದು.
ನಾಥ, ಹಾಗನ್ನು ಕೂಡದು. ಸತಿಯಿಂದ ಪತಿಗೆ ಸದ್ಗತಿ ಆಗುವುದಲ್ಲದೆ, ಸತಿಯಿಂದ ಪತಿಗೆ ಸದ್ಗತಿ ಆಗುವುದೇ?
ಆಗದೇನು ಆಗದೇನು? ಇದಕ್ಕೆ ನೀನೇ ಸಾಕ್ಷಿ ಅಲ್ಲವೇ? ಈಗ ನಿನ್ನಿಂದ ನನಗೆ ದಿವ್ಯಜ್ಞಾನ ಬಂದಿತು. ಇದು ಎಲ್ಲರಿಗೂ ಗೊತ್ತಾದ ಮಾತು. ನೋಡಿ, ಹಿಂದಕ್ಕೆ ಸತಿಯಿಂದ ಪತಿಯು ಉದ್ಧಾರವಾದದ್ದನ್ನು ಹೇಳುತ್ತೇನೆ, ಕೇಳು.
ಅದು ಯಾವುದು ಹೇಳಿ ಸ್ವಾಮಿ. ಆ ಪುಣ್ಯಾತ್ಮರ ಚರಿತ್ರೆಯನ್ನು ಕೇಳಿಕೊಂಡು ನಾನು ಧನ್ಯಳಾಗುವೆನು.
ನೋಡಿ, ಸತ್ಯವಾನನ ಪ್ರಾಣವನ್ನು ಯಮನು ಸೆಳೆದುಕೊಂಡ ಸಾವಿತ್ರಿಯು ತನ್ನ ಪತಿವ್ರತ ಪ್ರಭಾವದಿಂದ ಯಮನ ಬೆನ್ನಟ್ಟಿ ಯಮನ ಕೂಡ ಹೋರಾಡಿ ಯಮನನ್ನು ಸೋಲಿಸಿ ತನ್ನ ಪತಿಯ ಪ್ರಾಣವನ್ನು ಪಡೆದು ಅಲ್ಪ ಆಯುಷ್ಯವುಳ್ಳ ಸತ್ಯವಾನನನ್ನು ಪುನರುಜ್ಜೀವನಗೊಳಿಸಿದಳು.
ಹೌದು
ಸತಿ ಸಾವಿತ್ರಿಯಿಂದ ಪತಿ ಸತ್ಯವಾನನು ಉದ್ಧಾರವಾದನು.
ಹೌದು ಸ್ವಾಮಿ,
ಇದು ಅಲ್ಲದೆ ಚೂಡಾಲಿ ಎಂಬ ಸತಿಯಿಂದ ಶಿಖಿಧ್ವಜನೆಂಬ ಪತಿಯು ಬ್ರಹ್ಮೋಪದೇಶ ಪಡೆದು ಬ್ರಹ್ಮಜ್ಞಾನಿಯಾಗಲಿಲ್ಲವೇ?
ಅದು ಕೂಡ ನಿಜ ಸ್ವಾಮಿ.
ಇದು ಅಲ್ಲದೆ ಚೂಡಾಮಣಿ ಎಂಬ ಸತಿಯಿಂದ ಕಾಳಿದಾಸನು ಕೂಡ ಮಹಾಕವಿ ಕಾಳಿದಾಸನೆಂದು ಇಡೀ ಜಗತ್ತಿಗೆ ಪ್ರಖ್ಯಾತಿ ಹೊಂದಲಿಲ್ಲವೇ?
ಸತ್ಯನಾಥ.
ಅದರಂತೆ ಈಗ ನಿನ್ನಿಂದ ನಾನು ಉದ್ಧಾರವಾದಿ. ಇದು ಎಲ್ಲರಿಗೂ ಗೊತ್ತಾದ ಮಾತು. ನೋಡಿ, ಇದೇ ಈ ಭರತ ಖಂಡದಲ್ಲಿ ನಿನ್ನಂಥ ಸ್ತ್ರೀಯರು, ನಿನ್ನಂಥ ಪತಿವ್ರತೆಯರು, ನಿನ್ನಂಥ ಸಾಧ್ಯ ಜನ ಶಿರೋಮಣಿ ಹಿಂದೆ ಹುಟ್ಟಿ ತಮ್ಮ ತಮ್ಮ ಪತಿಗಳನ್ನು ಉದ್ಧಾರ ಮಾಡಿದರು. ಅಷ್ಟೇ ಅಲ್ಲ, ಇಡೀ ಜಗತ್ತನ್ನು ಉದ್ಧಾರ ಮಾಡಿದರು. ಅದರಂತೆ ಈ ಸದ್ಯ ಈ ಕಾಲದಲ್ಲಿ ಈ ಎಲ್ಲ ಹೆಣ್ಣು ಮಕ್ಕಳು ನಿನ್ನ ಗುಣಗಳನ್ನು ಕಲಿತು ನಿನ್ನ ಮಾರ್ಗವನ್ನು ಅನುಸರಿಸಿ ನಡೆದು ನಿನ್ನಂತೆ ಪತಿವ್ರತೆಯರಾಗಿ ಬಾಳಿ ತಮ್ಮ ತಮ್ಮ ಪತಿಗಳನ್ನು ಉದ್ಧಾರ ಮಾಡಬೇಕು. ಅಷ್ಟೇ ಅಲ್ಲ, ಇಡೀ ಜಗತ್ತಿನ ಉದ್ಧಾರ ಮಾಡಬೇಕೆಂದು ಆ ಕೈಲಾಸನಾಥನಾದ ಮಲ್ಲಿಕಾರ್ಜುನಲ್ಲಿ ಬೇಡಿಕೊಳ್ಳುವರು.
ಹೌದು ಸ್ವಾಮಿ, ತಮ್ಮ ವಾಕ್ಯವು ವೇದವಾಕ್ಯವು. ಸತಿ ಸಾವಿತ್ರಿಯು ತನ್ನ ಪತಿಯ ಪ್ರಾಣವನ್ನು ಪಡೆದದ್ದು ತನ್ನ ಪತಿಯ ಪುಣ್ಯ ಪ್ರಭಾವದಿಂದಲ್ಲವೇ?
ಹೌದು ಹೌದು.
ಇದು ಅಲ್ಲದೆ ಮಹಾಸತಿ ಅನಸೂಯ ದೇವಿಯು ತ್ರಿಮೂರ್ತಿಗಳನ್ನು ಕೂಸಗಳನ್ನಾಗಿ ಮಾಡಿದ್ದು ತನ್ನ ಪತಿಯ ಪಾದೋದಕದಿಂದಲ್ಲವೇ?
ಹೌದು ಹೌದು.
ಅಂದ ಮೇಲೆ ಸತಿಗೆ ಪತಿಯೇ ಪರಮಾತ್ಮನೆಂದಂತಾಯಿತು. ಇದನ್ನು ಬಿಟ್ಟು ಯಾವ ಸ್ತ್ರೀಯು ಪತಿಯನ್ನು ವಂಚಿಸಿ ನೀಚ ಕಾರ್ಯವನ್ನು ಮಾಡುವಳು ಅಂಥ ಸ್ತ್ರೀಗೆ, ಅಂಥ ನಾರಿಗೆ, ಆ ಚಾಂಡಾಲಿಗೆ ನಾಲ್ಕು ನರಕ ತಪ್ಪದೆಂದು ವೇದಗಳು ಘಂಟಾಘೋಷವಾಗಿ ಸಾರುತ್ತಿವೆ. ಆದ್ದರಿಂದ ನನ್ನ ತಾಯಿಗಳೇ, ನನ್ನ ಅಕ್ಕ ತಂಗಿಯರೇ, ನಿಮಗೆ ಹೇಳುವುದೇನೆಂದರೆ ನಿಮ್ಮ ನಿಮ್ಮ ಪತಿಗಳನ್ನು ವಂಚಿಸಿ ನೀಚ ಕಾರ್ಯವನ್ನು ಮಾಡದೆ ಮಹಾಪತಿವ್ರತೆಯರಾದ ಅನಸೂಯ ದೇವಿಯಂತೆಯೂ ಅಹಿಲ್ಯ, ಸೀತಾ, ತಾರಾ, ಮಂಡೋದರಿಯರಂತೆ ನಿಮ್ಮ ನಿಮ್ಮ ಪತಿಗಳನ್ನು ಉದ್ಧಾರ ಮಾಡಿರಿ. ನಿಮ್ಮ ತವರ ಮನೆಗೂ ಹಾಗೂ ಅತ್ತೆಯ ಮನೆಗೂ ಕೀರ್ತಿ ತರಬೇಕೆಂದು ನಿಮ್ಮೆಲ್ಲರ ಚರಣಕ್ಕೆ ಹಣಿ ಹಚ್ಚಿ ಬೇಡಿಕೊಳ್ಳುವೆನು. ಈಗ ನನಗೆ ನನ್ನ ಪತಿದೇವರೇ ಪರಮಾತ್ಮನು, ನನ್ನ ಪತಿದೇವನೇ ಶ್ರೀ ಚನ್ನ ಮಲ್ಲಿಕಾರ್ಜುನನು.
ನಿನ್ನಂತ ಪತಿವ್ರತೆಯ ಮುಂದೆ ನಾನೇನು ಮಾತನಾಡಲಿ ನೋಡಿ. ಸದ್ಯ ಇಲ್ಲಿರೋದು ಬೇಡ, ಮನೆ ಹೋಗು ನೋಡಿ. ಬಾಯಪ್ಪ ಬಾ, ಅಡವ್ಯಾಗಿರೋದು ಬೇಡ ಬಾಯಪ್ಪ.
ಸ್ವಾಮಿ, ಇದುವರೆಗೆ ತತ್ವಜ್ಞಾನಿಗಳಂತೆ ಮಾತನಾಡಿ ಹೀಗೇಕೆ ಹುಚ್ಚಿನಂತೆ ಮಾಡುವಿರಿ?
ನೋಡಿ, ಜ್ಞಾನಿಯು ಹುಚ್ಚನಂತೆಯೂ ಇರಬಹುದು, ಪಂಡಿತನಂತೆಯೂ ಇರಬಹುದು, ಪಾಮರನಂತೆಯೂ ಇರಬಹುದು. ಜ್ಞಾನಿಯು ಹೀಗೆ ಇರಬೇಕೆಂಬ ನಿಯಮವಿಲ್ಲ. ಕರ್ಮಿಗಳು ಕರ್ಮಿಗಳಂತೆ, ಜ್ಞಾನಿಗಳು ಜ್ಞಾನಿಗಳಂತೆ, ಯೋಗಿಗಳು ಯೋಗಿಗಳಂತೆ, ಭೋಗಿಗಳು ಭೋಗಿಗಳಂತೆ. ಯಾರು ಎಂತೆ ಇರ್ಪಾರೋ ಅವರಂತೆ ಉಂಡುಟ್ಟು ಸುಖದಿಂದ ಸಂಚರಿಸುವನು. ಆದ್ದರಿಂದ ನಾನು ಬಹಿರಂಗದಲ್ಲಿ ಹುಚ್ಚನಂತೆ ನಟಿಸಿದರು ಅಂತರಂಗದಲ್ಲಿ ಮಾತ್ರ ನಾನು ನಾನೇ. <laughs>
ಸ್ವಾಮಿ, ತಮ್ಮಂಥ ಜ್ಞಾನಿಗಳ ಕೂಡ ನಾನೇನು ಮಾತನಾಡಲಿ?
ಅದಕ್ಕೆ ಬಾರೆ ಬಾಯಪ್ಪ, ಅಡವಾಗಿರೋದು ಬೇಡ ಬಾಯಪ್ಪ, ಬಾ ಬಾ.
ಸ್ವಾಮಿ, ಮನೆಯಲ್ಲಿ ಅತ್ತೆಯವರು.
ಓಹೋ, ಮನೆಗೆ ಬರಕೂಡದು ಅಪ್ಪನೆ ಮಾಡಿಬಳೆ.
ಹೌದು ಸ್ವಾಮಿ,
ಅಪ್ಪ ಹೇಳ್ತೀನಿ ಅಮ್ಮನೊಂದು ಕಟ್ಟಿ ಅಂತ ಸ್ವತಃ ನಾನೇ ಕರ್ಕೊಂಡು ಹೋಗ್ತೀನಿ ಬಾಲ ಯಾರು ಅನ್ನಿಸ್ತು. ಬಾಯಪ್ಪ ಬಾ, ಅಡವಾಗಿರೋದು ಬೇಡ ಬಾಯಪ್ಪ, ಬಾ ಬಾ ಅಮ್ಮ.
ನಡೆಯುತ್ತೆ.